ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಕೃಷ್ಣ ಏನು ಹೇಳ್ತಾನೆ? ಲಾಸ್ಟ್ ಕಳೆದ ಸಂಚಿಕೆಯಲ್ಲಿ ನಾನು ಹೇಳ್ಕೊಟ್ಟಿದ್ದೆ ನಿಮಗೆ ಅಲ್ವಾ ಮಕ್ಕಳ? ಸಮವಾಗಿರಬೇಕು ಬುದ್ಧಿ, ಸಮಚಿತ್ತತೆ ಇರಬೇಕು. ಆವಾಗ ಏನಾಗುತ್ತೆ? ಚಿತ್ತ ಶುದ್ಧಿ ಆಗುತ್ತೆ. ಆಗ ನಿಮಗೆ ವೈರಾಗ್ಯ. ವೈರಾಗ್ಯ ಅಂದ್ರೆ ಅರ್ಥ ಏನು? ಇವಾಗ ನೀವು ವೈರಾಗ್ಯ ಅಂದ ತಕ್ಷಣ ಮಕ್ಕಳ ನಿಮಗೆ ಯಾವ ರೀತಿ ನೀವು ಅನ್ಕೊಬೇಕು ಅಂತಂದರೆ, ನೀವು ಓದೋದ್ರಲ್ಲಿ ನೀವು ಗಮನ ಕೊಡಬೇಕು. ಆ ಉಳಿದ ವಸ್ತುಗಳಿದೆಯಲ್ಲ, TV, mobile, ಆಟ, ಅದರಲ್ಲಿ ನೀವು ವೈರಾಗ್ಯವನ್ನು ಹೊಂದಬೇಕು. ಆವಾಗ ಹೇಗೆ ಆಗುತ್ತೆ ಅಂದರೆ, ನಿಮಗೆ ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸ್ಕೊಳ್ತಕ್ಕಂಥ ಮನಸ್ಸನ್ನು ನೀವು ಬೆಳೆಸ್ಕೊಂಡ್ರೆ ಆ ಒಂದು ಬುದ್ಧಿ ನಿಮಗೆ ಬರುತ್ತೆ. ಆಗ ನಿಮಗೆ ವಿವೇಕ ಉಂಟಾಗುತ್ತೆ, ಜ್ಞಾನ ಉಂಟಾಗುತ್ತೆ. ಆ ಜ್ಞಾನಿ ಲಕ್ಷಣಗಳು ಏನು ಅನ್ನೋದನ್ನು ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ. ಜ್ಞಾನಿ ಆಗಿರ್ತಕ್ಕಂಥವ್ನು ಹೇಗಿರ್ತಾನೆ ಅನ್ನೋದು ಈ ಶ್ಲೋಕ ಹೇಳತ್ತೆ. ನೋಡಿ, ಹೇಳ್ಕೊಡ್ತೀನಿ, ಹೇಳ್ತೀರಲ್ವ ಮಕ್ಕಳ? ದುಃಖೇಷ್ವನುದ್ವಿಗ್ನ ಮನಾಃ
ದುಃಖೇಷು ನುದ್ವಿಗ್ನಮನಾಃ
ವಿಘ್ನ ಮನಾಃ ಸುಖೇಶು
ಸುಖೇಷು
ವಿಗತಸ್ಪೃಹಃ
ವಿಗತಸ್ಪೃಹಃ
ವೀತರಾಗಭಯಕ್ರೋಧಃ
ವೀತರಾಗಭಯಕ್ರೋಧಃ
ಸ್ಥಿತಧೀರ್ಮುನಿರುಚ್ಯತೆ.
ಸ್ಥಿತಧೀರ್ಮುನಿರುಚ್ಯತೆ.
ದುಃಖೇಷ್ವನುದ್ವಿಗ್ನಮನಾಃ ದುಃಖೇಷ್ವನುದ್ವಿಗ್ನಮನಾಃ ಸುಖೇಷು ವಿಗತಸ್ಪೃಹಃ
ದುಃಖೇಷ್ವನುದ್ವಿಗ್ನಮನಾಃ ಸುಖೇಷು ವಿಗತಸ್ಪೃಹಃ
ವೀತರಾಗಭಯಕ್ರೋಧಃ
ವೀತರಾಗಭಯಕ್ರೋಧಃ
ಸ್ಥಿತಧೀರ್ಮುನಿರುಚ್ಯತೆ.
ಸ್ಥಿತಧೀರ್ಮುನಿರುಚ್ಯತೆ.
ದುಃಖೇಷ್ವನುದ್ವಿಗ್ನಮನಾಃ
ದುಃಖೇಷ್ವನುದ್ವಿಗ್ನಮನಾಃ
ಸುಖೇಷು ವಿಗತಸ್ಪೃಹಃ
ಸುಖೇಷು ವಿಗತಸ್ಪೃಹಃ
ವೀತರಾಗಭಯಕ್ರೋಧಃ
ವೀತರಾಗಭಯಕ್ರೋಧಃ
ಸ್ಥಿತಧೀರ್ಮುನಿರುಚ್ಯತೆ.
ಸ್ಥಿತಧೀರ್ಮುನಿರುಚ್ಯತೆ.
ಎರಡನೇ ಅಧ್ಯಾಯದ 56ನೇ ಶ್ಲೋಕ ಇದು. ದುಃಖ ಉಂಟಾದಾಗ ಒಂಥರ ಉದ್ವೇಗ, ಏನು ಅಯ್ಯೋ ಹೀಗಾಯ್ತಲ್ಲಪ್ಪ, ಹಿಂಗಾಗೋಯ್ತಲ್ಲ ಅಂತ ಕೊರ್ಗೋದು. ಸುಖ ಉಂಟಾದಾಗ ಅದರಲ್ಲಿ ನಂಗೆ ಇದು ಸಿಕ್ತು ಅಂತ ಖುಷಿಯಾಗಿದ್ಬಿಡೋದು, ಹಾಗಾಗಬಾರ್ದು. ದುಃಖ ಉಂಟಾದಾಗಲೂ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಬಾರ್ದು. ಸುಖ ಬಂದಾಗ ಅದಕ್ಕೆ ಖುಷಿಯಾಗಿ ಹಿಗ್ಲೂಬಾರ್ದು. ಆಸಕ್ತಿ, ಭಯ, ಕೋಪ ಎಲ್ಲವನ್ನ ಬಿಟ್ಬಿಡಬೇಕು. ಅಂತಹ ಯೋಗಿಯೇ ಸ್ಥಿತಪ್ರಜ್ಞನು ಅಂತಂದರೆ ಅಂಥವನೇ ಜ್ಞಾನಿ ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ಅಂದರೆ ತಾಪತ್ರಯಗಳು ಅಂತ ಹೇಳಿ ಕೇಳಿದ್ದೀರಲ್ವ? ತಾಪತ್ರಯ ಅಂದರೆ ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ ಅಂತ ಮೂರು ವಿಧವಾದ ದುಃಖಗಳು ಬರುತ್ತೆ. ಎಂತಹ ತಾಪತ್ರಯಗಳು ಬಂದರೂ ಕೂಡ ಸ್ಥಿತಪ್ರಜ್ಞ ಅಂದರೆ ಯಾರು ಮನಸ್ಸನ್ನು ಸಮತೋಲನದಲ್ಲಿ ಇಟ್ಕೊಂಡಿರ್ತಾನೋ ಅವನಿಗೆ ಉದ್ವಿಗ್ನನಾಗೋದಿಲ್ಲ. ಅಂದರೆ ಅವನಿಗೆ ಯಾವುದೇ ರೀತಿಯ ಒಂದು ದುಃಖದ ಪರಿಸ್ಥಿತಿಗೆ ಅವನು ನೊಂದ್ಕೊಳ್ಳೋದಿಲ್ಲ. ಚಿತ್ತ ಸ್ವಾಸ್ಥ್ಯದಿಂದ ಅಂದರೆ ಅವನಿಗೆ ಮೈಂಡ್, ಅವನ ಒಂದು ಮನಸ್ಸು ಬ್ಯಾಲೆನ್ಸ್ಡ್ ಆಗಿರೋದ್ರಿಂದ ಅವನಿಗೆ ಎಂತಹದೇ ನೋವಾದರೂ ಕೂಡ ಅದನ್ನು ಮರೆಯತಕ್ಕಂಥ ಶಕ್ತಿಯನ್ನು ಅವನು ಹೊಂದಿರ್ತಾರೆ. ಕೆಲವರು ನೋಡಿ, ದುಃಖ ಆದರೆ ಸಾಕು ಅಳ್ತಾನೇ ಇರ್ತಾರೆ, ಎಷ್ಟು ದಿವಸ ಆದರೂ ಅದನ್ನು ಮರೆಯೋದೇ ಇಲ್ಲ. ಆದರೆ ಜ್ಞಾನಿಯಾಗಿರ್ತಕ್ಕಂಥವನು, ವಿವೇಕಿಯಾಗಿರ್ತಕ್ಕಂಥವನು ಅವನು ಮರ್ತು ಹೋಗ್ಬಿಡ್ತಾನೆ. ಅವನು ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದೇ ಇಲ್ಲ. ಎಂಥದೇ ದುಃಖ ಆದರೂ ಕೂಡ ಅವನು ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ. ಅವನಿಗೆ ಪ್ರೀತಿ ಆಗಲಿ, ಭಯ ಆಗಲಿ, ಕೋಪ ಆಗಲಿ ಎಲ್ಲವೂ ಬಿಟ್ಬಿಟ್ಟಿರ್ತಾನೆ. ಅವನಿಗೆ ಪ್ರೀತಿಸೋದು ಅಷ್ಟೇ, ಅವನು ಸುಮ್ಮನೆ ಹಾಂ ಚೆನ್ನಾಗಿದೆಯಾ ಚೆನ್ನಾಗಿ ಅಷ್ಟೇ. ಅದನ್ನೇ ಇವಾಗ ಮಾಡ್ತಾರಲ್ಲ, ಹಗ್ ಮಾಡಿಕೊಂಡು ಏನು ಖುಷಿ ಇದು ಮಾಡ್ಕೊಂಡಿರ್ತಾರಲ್ಲ, ಆ ಥರದ್ದೆಲ್ಲ ಓವರ್ ಆ್ಯಕ್ಟಿಂಗ್ಗಳೆಲ್ಲ ಇರಲ್ಲ ಅವನಿಗೆ. ಮತ್ತು ಭಯನೂ ಅಷ್ಟೇ, ಎಲ್ಲದಕ್ಕೂ ಭಯ ಪಡೋದು ಇಲ್ಲ, ಕೋಪನೂ ಮಾಡ್ಕೊಳ್ಳಲ್ಲ ಅವನು, ಯಾವುದಕ್ಕೂ ಕೋಪ ಮಾಡ್ಕೊಳ್ಳಲ್ಲ. ಅವನು ತನ್ನ ಆತ್ಮವನ್ನು ಹೊರತುಪಡಿಸಿ ಬೇರೆ ಎಲ್ಲ ಬರೀ ತೋರಿಕೆ ಅಂತ ಗೊತ್ತಾಗುತ್ತೆ ಅವನಿಗೆ. ಆತ್ಮ ಒಂದೇ ಸತ್ಯವಾಗಿರ್ತಕ್ಕಂಥದ್ದು, ನನ್ನಲ್ಲಿರ್ತಕ್ಕಂತಹ ಭಗವಂತನೊಬ್ಬನೇ ಸತ್ಯ, ಉಳಿದ ಯಾವುದು ಸತ್ಯ ಅಲ್ಲ, ಮಿಥ್ಯ ಅಂತ ಅವನಿಗೆ ಆ ವಿವೇಕಿ ಎನಿಸ್ಕೊಂಡು ಅವನಿಗೆ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಅಂಥವನೇ, ಆ ರೀತಿ ಇರೋನೇ ಜ್ಞಾನಿ, ಆ ರೀತಿ ಇರೋನೇ ವಿವೇಕಿ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಈ ಶ್ಲೋಕವನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ನಿಮಗೆ ವಿವೇಕ ಜ್ಞಾನ ಉಂಟಾಗುತ್ತೆ. ಪ್ರಪಂಚದಲ್ಲಿ ಮಕ್ಕಳ ನೀವೆಲ್ಲ ಚಿಕ್ಕವರು, ದೊಡ್ಡವರಾಗ್ತಾ ಆಗ್ತಾ ಯಾವುದು ಸರಿ ಯಾವುದು ತಪ್ಪು ಎಲ್ಲ ಈಗ ನಿಮಗೆ ಗೊತ್ತಾಗಲ್ಲ. ಆದರೆ ನಿಮ್ಮ ಚಿತ್ತವನ್ನು, ಅಂದರೆ ನಿಮ್ಮ ಮನಸ್ಸನ್ನು ನೀವು ಯೋಗ ಮಾಡ್ತಾ, ಅಂದರೆ ಮೆಡಿಟೇಷನ್ ಮಾಡಿ, ಪ್ರಾಣಾಯಾಮ ಮಾಡಿಕೊಂಡು ಮನಸ್ಸನ್ನು ನೀವು ಸಮಚಿತ್ತತೆಯಲ್ಲಿ ಇಟ್ಕೊಳ್ತಾ ಬಂದರೆ ಮುಂದೆ ದೊಡ್ಡವರಾದಾಗ ಯಾವ ತಪ್ಪು ಯಾವ್ದು ಸರಿ ಅಥವಾ ಆಗು ಹೋಗುಗಳು ಎಲ್ಲದಕ್ಕೂ ಸಮನಾಗಿ ನೀವು ಸ್ಪಂದಿಸ್ತಕ್ಕಂಥ ಮನೋಭಾವವನ್ನು ನೀವು ಹೊಂದ್ತೀರ. ಅದಕ್ಕೋಸ್ಕರ ಯೋಗವನ್ನು ಈ ಚಿಕ್ಕ ವಯಸ್ಸಿಂದಲೇ ಮಾಡಬೇಕು. ಸುಮ್ಮನೆ ಯೋಗ ಮಾಡಿಬಿಟ್ಟು ಆಯಿತು ಅಂತಲ್ಲ, ಮನಸ್ಸನ್ನು ನಾವು ಕಾನ್ಸಂಟ್ರೇಷನ್ ಬರಬೇಕು ಅಂದರೆ ಪ್ರಾಣಾಯಾಮ ಮುಖ್ಯವಾಗಿ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಸಮಚಿತ್ತತೆ ಬರುತ್ತೆ, ವಿವೇಕಿಗಳಾಗ್ತೀರಾ, ಒಳ್ಳೆ ಪ್ರಜೆಯಾಗಿ ನೀವು ರೂಪುಗೊಳ್ತೀರಾ. ಒಟ್ಟಿಗೆ ಹೇಳೋಣ ಮಕ್ಕಳ ಈ ಶ್ಲೋಕನ. ದುಃಖೇಷ್ವನುದ್ವಿಗ್ನ ಮನಾಃ ಸುಖೇಷು ವಿಗತಸ್ಪೃಹಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೇ. ಶುಭಮಸ್ತು.